ಫಿಲ್ಮ್ ಚೇಂಬರ್ ಅಧ್ಯಕ್ಷರಾದಂತಹ ನಮ್ಮ ಸುರೇಶ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುರೇಶ್ ಅವರೇ ನಮಸ್ತೆ.
ನಮಸ್ತೆ ಅಮ್ಮ.
ಸುರೇಶ್ ಅವರೇ, ಈಗ darshan ಮೇಲೆ ಬಂದಿರುವಂತಹ ಈ ಗಂಭೀರ ಆರೋಪ, ಮರ್ಡರ್ ಅಂತ ಪ್ರಕರಣದಲ್ಲಿ ಸಿಲುಕೊಂಡು ಅವರು ವಿಚಾರಣೆ ಎದುರಿಸ್ತಾ ಇದ್ದಾರೆ. ತಮ್ಮ ಒತ್ತಾಯ ಏನು? ಫಿಲ್ಮ್ ಚೇಂಬರ್ನಿಂದ ಏನ್ ನಿರ್ಧಾರ ಆಗುತ್ತೆ ಈ ಸಭೆಯ ಬಗ್ಗೆ ತಾವು ಹೇಳೋದಾದ್ರೆ?
ನಾನು ಫಸ್ಟ್ ಆಫ್ ಆಲ್ ನಾನು ಅವಾಗ ರಿಪೀಟೆಡ್ ಹೇಳ್ತೀನಿ, ಕಾನೂನಿನ ಪ್ರಕ್ರಿಯೆ ಪೊಲೀಸರು ಮಾಡ್ತಾ ಇದ್ದಾರೆ ಬಹಳ ಚೆನ್ನಾಗಿ, ತುಂಬಾ ನ್ಯಾಯಬದ್ಧವಾಗಿ, ನಿಷ್ಪಕ್ಷಪಾತವಾಗಿ, ಟ್ರಾನ್ಸ್ಪರೆಂಟ್ ಆಗಿ ಬರ್ತಾ ಇದೆ.
ಓಕೆ, ಹ್ಮ್
ಆದ್ರೆ ಕಾನೂನಿನ ಔಟ್ಪುಟ್ ಗೊತ್ತಾಗೋದು ಇವತ್ತು ನಾಳೆ ಪಕ್ಕ ಗೊತ್ತಾಗತ್ತೆ, ಯಾರು ಏನು ಅಂತ ಇದು ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಕೂಡ ನಮ್ದು ಜವಾಬ್ದಾರಿ ಕೂಡ ಇದೆ, ಮಾರಲ್ ರೆಸ್ಪಾನ್ಸಿಬಿಲಿಟಿ ಇದೆ ವಾಣಿಜ್ಯ ಮಂಡಳಿಗೆ. ನಾವು ಅದಕ್ಕೆ ಒಂದು ಸಭೆ ಕರೆದೀನಿ, ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ಅದು ಕರೆದಿದ್ದೀನಿ.
ಓಕೆ,
ಅದು ಸಭೆ ಚರ್ಚೆ ಮಾಡಿ ಏನ್ ಮಾಡ್ಬೇಕು, ಹೆಂಗ್ ಮುಂದೆ ಏನಾಗಬೇಕು ಅಂತ ತಿಳ್ಕೊಬೇಕಾಗತ್ತೆ.
ಹ್ಮ್
ಯಾಕಂದ್ರೆ ಇವಾಗ ನಮ್ಮ ಒಂದೇ ಒಂದು ನಿಬಂಧನೆ ನಮ್ದೇ ಇದೆ, ಅದು ಕಲಾವಿದ ಸಂಘ ಕೂಡ ಇದೆ, ವಾಣಿಜ್ಯ ಮಂಡಳಿ ಕೂಡ ಇದೆ.
ಹ್ಮ್ ಹ್ಮ್
ಅವ್ರು ಕರ್ಸಿ ಕುರ್ಸಿ ಮಾತಾಡೋದು ವ್ಯವಸ್ಥೆ ಏನ್ ಮಾಡ್ಬೇಕು ಅಂತ ಚರ್ಚೆ ನಡೀತಾ ಇದೆ. ಅದು ಚರ್ಚೆ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಒಂದು ಐದು ಗಂಟೆ ಮೀಟಿಂಗ್ ಫೋನ್ ಮಾಡಿದ್ರೆ ನಮ್ಗೆ ಏನಾಗಿದೆ ಅಂತ ವಿಚಾರ ತಿಳಿಸ್ತೀನಮ್ಮ.
ಹ್ಮ್ ಹ್ಮ್ ಅಂದ್ರೆ ಈ ಈ ಸಭೆ ಇರುವಂತದ್ದು ಕುಟುಂಬಕ್ಕೆ ಸಾಂತ್ವನ ಹೇಳೋದಕ್ಕಾಗಿನ ಅಥವಾ darshan ವಿರುದ್ಧ ಒಂದು ನಿರ್ಣಯವನ್ನ ತೆಗೆದುಕೊಳ್ಳೋದಕ್ಕಾಗಿನ?
ನೋಡಮ್ಮ, ಫಸ್ಟ್ ಆಫ್ ಆಲ್ ನಮಗೆ ಸಾಂತ್ವನ, ಕುಟುಂಬಕ್ಕೆ ಲಾಸ್ ಆಗಿರೋದು ತುಂಬಾ ನಷ್ಟ. ಅವ್ರು ಸಾಂತ್ವನ ಹೇಳೋ ಧರ್ಮ ಇದೆ, ಮಾಡೇ ಮಾಡ್ಬೇಕು, ಮಾಡೇ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಡೌಟ್ ಅಲ್ಲಿ ನಿನ್ನೆಯಿಂದ ಅದೇ ಹೇಳ್ತಾ ಇದ್ದೆ. ಫಸ್ಟ್ ಅವ್ರು ಆತ್ಮಕ್ಕೆ ಶಾಂತಿ ಕೊಡುವಂತ ಕೆಲಸ ಅವ್ರ ತಂದೆ ತಾಯಿಗಳಿಗೆ, ಅವ್ರ ಧರ್ಮಪತ್ನಿಯಾದ ಸ್ಥಾನ ಅವರಿಗೆ ಅವ್ರಿಗೆ ಆ ಶಕ್ತಿ ಕೊಡ್ಲಿ ಅಂತ ಅವತ್ತು ನಿನ್ನೆಯಿಂದ ಇವತ್ತು ಅದೇ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಪ್ರಾಣ ಹೋಗ್ಬಿಟ್ಟಿದೆ, ವಾಪಸ್ ತರಕ್ಕಾಗಲ್ಲ.
ಹ್ಮ್ ಹ್ಮ್
ಯಾರು ಮಾಡಿ ತಪ್ಪು ಮಾಡಿದ್ರು ತಪ್ಪನ್ನ ಮಾಡೋದು ಅನುಭವಿಸ್ತಾರೆ.
ಹ್ಮ್
ಕಾನೂನು ಅಡಿಯಲ್ಲಿ ಏನಿದೆಯೋ ಆ ಪ್ರಕ್ರಿಯೆ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ತಾ ಇದ್ದಾರೆ.
ಹ್ಮ್
ಯಾರು ಮಾಡಿದ್ರು ಆ ಕಲ್ಪಿಟ್ಟಿಗೆ ಶಿಕ್ಷೆ ಆಗುವಂತ ಕೆಲಸ ಆಗತ್ತೆ. ಅದು ಕೂಡ ನಾವು ಸಪೋರ್ಟ್ ಮಾಡ್ತೀವಿ.
ಹ್ಮ್
ಕಾನೂನಿಗೆ ಗಿಂತ ನಾವ್ಯಾರು ಇಲ್ಲ.
ಅಲ್ಲ, ಈ ಈ ಈಗ ಅಂದ್ರೆ ಒಂದು ಒಂದು ನಿದರ್ಶನ ಆಗ್ಬೇಕಾಗತ್ತೆ ಅಲ್ವಾ ಸುರೇಶ್ ಸರ್?
ಅಲ್ಟಿಮೇಟ್ ತಾಯಿ
ಯಾಕಂದ್ರೆ ಈಗ ಒಂದು ಕ್ರಮ ತೆಗೆದುಕೊಂಡ್ರೆ ಮುಂದಿನ ದಿನಗಳಲ್ಲಿ ಯಾರೂ ಕೂಡ ಏನೇ ಪ್ರಭಾವಿಯಾಗಿರ್ಲಿ, ಎಷ್ಟೇ ಪ್ರಖ್ಯಾತನಾಗಿರ್ಲಿ, ತಪ್ಪು ಮಾಡಿದ್ರೆ ಕೇವಲ ಕಾನೂನಾತ್ಮಕವಾಗಿ ಅಷ್ಟೇ ಅಲ್ಲ, ಸಾಮಾಜಿಕವಾಗಿಯೂ ಕೂಡ ಬದ್ಧತೆಯನ್ನು ತೋರ್ಬೇಕು, ಆಕ್ಷನ್ ಆಗುತ್ತೆ ಅನ್ನುವಂಥ ಒಂದು ಒಂದು ಭಯ ಹುಟ್ಟಲ್ವಾ ಅಂತ.
ಖಂಡಿತ ಅಮ್ಮ. ನೋಡಮ್ಮ, ಯಾರು ನಮ್ಮ ಪ್ರಶ್ನೆ ಹಂಡ್ರೆಡ್ ಪರ್ಸೆಂಟ್ ಭಯ ಆಗಿದೆ ಅಮ್ಮ, ಭಯ ಇಲ್ಲ ಅಂತ ಹೇಳ್ಬಿಡಿ.
ಆ ಆ ಕ್ರಮಕ್ಕೆ ತಾವು ಮುಂದಾಗಲ್ವಾ ಅಂತ?
ಹುಡುಗಾಟ ಅಲ್ಲ, ಎಂಟೈರ್ ಮಾಧ್ಯಮದ ಮೂಲಕ, ಟಿವಿ ಮಾಧ್ಯಮದ ಮೂಲಕ ಎಲ್ಲ it has become news in national and ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ನ್ಯೂಸ್ ಆಗಿದೆ, ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ.
hmm ಹ್ಮ್
ಪೀಪಲ್ are observing. ಇಲ್ಲೇನಿದೆ ಟ್ರಾನ್ಸ್ಪರೆಂಟ್ ಆಗಿ ನ್ಯಾಯಬದ್ಧತೆ ಮಾತಾಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಸುಮ್ಮನೆ ಏನೋ ಮಾತಾಡಿ ಏನೋ ಮಾತಾಡಕ್ಕಾಗಲ್ಲ.
ಹ್ಮ್
ಸತ್ಯಾಸತ್ಯಗಳ ಅರ್ಥ ಪಕ್ಕ ಇನ್ಫಾರ್ಮೇಶನ್ ಬಂದಾಗ ಫಸ್ಟ್ ಇನ್ಫಾರ್ಮೇಶನ್ ಏನ್ ನಮ್ಗೂ ಪೊಲೀಸರಿಂದ ಬರೋದು ಪಕ್ಕ, ಯಾರು ಹೆಂಗೆ ಡೈರೆಕ್ಟ್ ಇನ್ವಾಲ್ವ್ ಇದ್ದೋ, ಇಂಡೈರೆಕ್ಟ್ ಇನ್ವಾಲ್ವ್ ಇದ್ದೋ, ಅದು ಇವರೇ ಇದಾರೋ, ಕೆಲವು ಸೆಕ್ಷನ್ಗಳಿದೆ.
ಹ್ಮ್ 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 ಹ್ಮ್
ಬೆಳಗ್ಗೆ ಬೆಳಗ್ಗೆ ಉಮೇಶ್ ಒಬ್ರು ಎ ಸಿ ಪಿ ಅವ್ರು ಮಾತಾಡಿದ್ರು ಸಾಹೇಬರು, ಅದೆಲ್ಲ ಸೆಕ್ಷನ್ ನೋಡ್ತಾರೆ.
ಹ್ಮ್
ನಾವೇನೋ ಕಾಮೆಂಟ್ ಮಾಡಕ್ ಆಗಲ್ಲ ಕಾನೂನು ಮುಂದೆ.
ಹ್ಮ್
ಕಾನೂನಿನ ಅಡಿಯಲ್ಲಿ ಏನ್ ಮಾತಾಡ್ಬೇಕು ಅಷ್ಟೇ ಮಾತಾಡಕ್. ಈಗ ನಾನು ಸ ಈಗ ಈಗ ನಾನು ಸಭೆ ಮೇಡಮ್, ನಾನು ಸಭೆಯಲ್ಲಿ ಕೂತಿದ್ದೀನಿ, ಮೀಟಿಂಗ್ ಅಲ್ಲಿ ಇದ್ದೀನಿ ಮೇಡಮ್.
ಕಾನೂನು ಕಾನೂನು ಅದರ ಕ್ರಮ ಮಾಡುತ್ತೆ ಸುರೇಶ್ ಸರ್, ಕಾನೂನು ಅದರ ಕ್ರಮ ಮಾಡುತ್ತೆ. ತಮ್ಮ ಕಡೆಯಿಂದ ಹೇಳಿ, ಅಂದ್ರೆ ಈ ತಮ್ಮಲ್ಲಿ ಒಂದು ಅಸಹಕಾರ ಅಂತ ಏನೋ ಒಂದು ಇದೆಯಲ್ಲ, ಆ ಆ ಒಂದು ಹೆಜ್ಜೆ ಇಡುವಂತ ಚಾನ್ಸಸ್ ಇದೆಯಾ?
ಈಗ ಕೇಳಿ ಮೇಡಮ್, ಮೇಡಮ್ ಮೇಡಮ್, ವಾಣಿಜ್ಯ ಮಂಡಳಿ ಖಂಡಿತವಾಗ್ಲೂ ಇಂಥ ವಿಚಾರಗಳು ಯಾವತ್ತು ಯಾವಾಗಲೂ ಸ್ಪಂದಿಸುವಂತ ಕೆಲಸ ಮಾಡಿದೆ.
ಹ್ಮ್
ಯಾರು ಅನ್ಯಾಯ ಮಾಡೋದು ಖಂಡಿಸಿದೆ. ಇದಕ್ಕೆ ಬಹಳ ನಿದರ್ಶನಗಳು ಕೂಡ ಇದಾವೆ.
ಹ್ಮ್
ಇದಕ್ಕೆ ನಮ್ದೇ ಆದ ಒಂದು ಬೈಲ ಇದೆ.
ಹ್ಮ್
ಮೂರು ಜನ ಅನ್ನೋದು ನಮ್ದು ವಾಣಿಜ್ಯ ಮಂಡಳಿ main functions to protect interest producer, distributor, exhibitor. Producer ಬಹಳ ಇಂಪಾರ್ಟೆಂಟ್ ಆಗ್ತಾನೆ.
ಹ್ಮ್ ಹ್ಮ್ ಹ್ಮ್
ನಿರ್ಮಾಪಕರು ಎಷ್ಟು ಜನ ಬಂಡವಾಳ ಹಾಕ್ಯಾರೆ, ಯಾರ್ಯಾರು ಕಮಿಟ್ಮೆಂಟ್ಸ್ ಇದೆ, ಇವೆಲ್ಲ ನೋಡ್ಬೇಕಾಗತ್ತೆ before take any decision.
ಹ್ಮ್ hmm hmm hmm
ಅವ್ರಿಗೆ ಕಾನ್ಸಿಕ್ವೆನ್ಸ್ ನೋಡದೆ ನಾನು ಅವ್ರು ಕೋಟ್ಯಾಂತರ ಬಂಡವಾಳ ಹಾಕಿ ಈಗಾಗಲೇ ಡೆವಿಲ್ ಪಿಕ್ಚರ್ ಕೋಟಿ ಗಟ್ಟಲೆ ಬಂಡವಾಳ ಹಾಕಿದ್ರೆ ಅದೇನಾಗಿದೆ, ಅದು ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇದೆ, ಕತೆ ನೋಡ್ಬೇಕಲ್ಲಮ್ಮ.
ಹ್ಮ್
ಸಡನ್ ಏಕಾಏಕಿ ನಾನು ನಿರ್ಧಾರ ತಗೊಂಡು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕಾರ್ಯ ಕರೆದಿ ಸಮಿತಿ ಕರೆದಿದ್ದೀನಿ. ಆ ಸಮಿತಿ ತೀರ್ಮಾನದಂತೆ ಏನ್ ಮಾಡ್ಬೇಕು ನಾನು ಮಾಡ್ತೀನಮ್ಮ.
ಹ್ಮ್
ಸಭೆಯಲ್ಲಿ ಇದ್ದೀನಿ. ಆಮೇಲೆ ಮತ್ತೆ ತಮಗೆ ದೂರವಾಣಿ ಕಾಂಟ್ಯಾಕ್ಟ್ ಮಾಡಿ ಕಾಂಟ್ಯಾಕ್ಟ್ ನಾನು message.
okay right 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 Suresh ಅವರೇ, thank you so much Suvarna News ಜೊತೆ ಮಾತನಾಡಿದ್ದಕ್ಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.